ಹೆಂಗಿದ್ದಾಳಂತಮ್ಮ ಸ್ನೇಹ? ಫೋನ್ ಮಾಡಿದ್ದೆ ನಿಮ್ಮ ಅಕ್ಕೈಗೆ? ಹ್ಞೂ ದೊಡಮ್ಮ, ಮಾಡಿದ್ದೆ. ಚೆನ್ನಾಗಿದ್ದಾಳಂತೆ. ಆಪ್ರೇಷನ್ ಮಾಡಿಬಿಟ್ರಂತೆ. ನೈಟೇನೆ OT ಮಾಡಿಬಿಟ್ಟು ಆಪ್ರೇಷನ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ಲು. ಚೆನ್ನಾಗಿದ್ದಾಳೆ ಕಣೆ, ಇನ್ನು ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ, ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದಾಗ ಫೋನ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಬರ್ತೀನಿ ಅಂದೆ. ನೀನೆಲ್ಲಿ ಬರ್ತೀಯ? ಸುಮ್ಮನಿರೋ, ಹುಡುಗರನ್ನ ಕಟ್ಕೊಂಡು ಬರೋಕ್ಕಾಗಲ್ಲ, ಸುಮ್ಮನೆ ಬರ್ತೀವಿ, ಇನ್ನೊಂದು 2 ದಿವ್ಸದಾಗ ಕಳಿಸ್ತಾರೆ, ಅವಾಗ ಬರ್ತೀವಿ, ಸುಮ್ಮನಿರು ಅಂತ ಹೇಳ್ತಿದ್ಲು. ಇವಾಗ ಹುಡುಗರನ್ನ ಕಟ್ಕೊಂಡು ಬರೋಕ್ಕಾಗಲ್ಲ, ಸುಮ್ಮನೆ ಏನಕ್ಕೆ ಬರ್ತೀರ, ಇಲ್ಲಿ ಬರೋ ಬಿಡಲ್ಲ ಜಾಸ್ತಿ ಜನನ ಅಂತ ಹೇಳಿ ಹೇಳ್ತಿದ್ರು. ಇವತ್ತು ಬೇರೆನೇ ಅಮ್ಮಯ್ಯನೂ ಅವ್ರ ಅಮ್ಮಯ್ಯ ಹೋಗ್ತಾರೇನ, ಹೋಗಿ ನೋಡ್ಕೊಂಡು ಬರ್ತಾರೆ. ಹಿಂಗೆ ಮತ್ತೆ ನೋಡು, ಮನಸ್ಸಿನಾಗೆ ಕೆಟ್ಕಿಕ್ಕೊಂಡು ನಾವು ಒಳ್ಳೆ ರೀತಿ ಇದು ಮಾಡಿರಿ ದೇವರು ಆಗ ಯಾವ್ದ್ರ ತೋರಿಸ್ಬೇಕಾದ್ರೆ ತೋರಿಸ್ತಾನೆ. ಹಂಗಳಮ್ಮ, ಮನಸ್ಸಿನಾಗ ಏನಿರುತ್ತೋ ಬಾಯಾಗ ಅದ್ನೇನೆ. ಇದಾಗಿದ್ದಾಗಲಿ ಹೋಗಿದ್ದೋಗ್ಲಿ, ನಾನೇನಿಲ್ಲಮ್ಮ, ಇದ್ದಿದ್ದಂಗೆ ಮಾತಾಡ್ಬಿಡ್ತೀನಿ. ಮನಸ್ನ ಪನಸ್ನಾಗ ಇಕ್ಕೆಮಕ್ ಹೋಗಲ್ಲ. ನೋಡು, ಭಾಳ ನಿನ್ನ ಮೇಲೆ ಮನಸ್ನಾಗೆ ಸಿಟ್ಟಿಕ್ಕೊಂಡಿದ್ಲು ವಸಂತಮ್ಮ. ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅನ್ಭವ್ಸೋಕ್ಕಾಗಲ್ಲ ಅಂತ ಮನಸ್ನಾಗೇನೆ ನಿನ್ನ ಮೇಲೆ ಕುದಿಯಾಳು. ನೀನು ಬೈಕ್ಯಮಾಳು ಮನಸ್ನಾಗೆ ನೀನು. ಅಯ್ಯೋ, ಭಾರಿ ಇದ್ದಾಳೆ ಅವಳು. ಅದಕ್ಕೆ ಮತ್ತೆ ಮನಸ್ನಾಗ ಒಂದು ಎದೆ ಒಂದು ಇಕ್ಕಿದ್ಕೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟ ಹೇಳು. ಹಿಂಗಾದಾಗ ಅನ್ಭವಿಸ್ಬೇಕು ಸುಮ್ಮನಿರೋ. ಒಂದಿಟ್ಟು ನೋವು ತಿಂದಾಗ್ಲೇ, ನೋವು ತಿಂದಾಗಲೇ ಬುದ್ಧಿ ಬರೋದು ಯಾರಿಗೇ ಆಗಲಿ. ಮೊದಲಿಂದೆಲ್ಲ ನಾ ಮರ್ತಿದ್ಲು, ಮೊದಲಿಂದೆಲ್ಲ ಮರ್ತು ಕೂತ್ಕೊಂಡು ಏ ಹಂಗೇನೆ ಹೆಂಗೆ ಮಾತಾಡೋಳು. ಸುಮ್ಮನಿರು. ಮನಸ್ನಾಗ ಒಂದು ಎದೆ ಒಂದು ಇಕ್ಕೊಂಡ್ರೆ ಅದಕ್ಕೆ ಹಿಂಗಾಗಿರೋದು ಅವಳಿಗೆ. ಆಗ್ಬೇಕು ಲಂಬಡಿ. ನೀನು ದಡಮ್ಮ ಏನು ಅಂಬುತ್ತೆ ನೋಡಪ್ಪ, ಯಾಕೆ ಹಿಂಗೆ ಬೈಕ್ಯಂಬತ್ತೆ ಅಂತ ನೀನು ನಾನು ಬೈಕೊಂಡ್ರು ಪರವಾಗಿಲ್ಲ, ನಾನೇನಿಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾವು ಹಂಗೆ ಅಮ್ಮ ತಾಯಿ, ಏನಾಗುತ್ತೋ ಆಗಲಿ. ಇದ್ದಿದ್ದಂಗೆ ಹೇಳ್ಬಿಡ್ಬೇಕು. ಅವಳು ನನ್ನ ಎಷ್ಟು ಬೈಕೊಂಡವಳೋ ಏನೋ, ಇವಳು ಬೇರೆ ಬಂದ್ಲು, ಇನ್ನು ಈ ಮನೆಯಾಗ ಇದ್ದಾಳೆ ಅಂತ ಹೇಳಿ ಎಷ್ಟು ಬೈಕೊಂಡು ಹೋದ್ಲೋ ಏನೋ, ನನ್ನೇ ಬೈಕೊಂತ ಹೋದ್ಲೋ ಏನೋ. ಬೈಕೊಂಡಿರ್ತಾಳೆ ಹೇಳ್ದಡಮ್ಮ ಅವಳು. ನಾನು ಬೈಕೊಂಡಿರಕ್ಕಂತನೂ ಸಾಧ್ಯ ಇಲ್ಲ. ಏನು ಮಾಡೋಣ, ಇವಾಗ ಬಂದಿದ್ದೀನಿ, ಸುಮ್ಮನೆ ಜಗಳ ಮಾಡ್ಕೊಂಬದು ಬೇಡ. ಮೊನ್ನೆ ಇನ್ನೂ ಬಂದಿದ್ದೀನಿ ಅಲ್ಲಿಂದನ ಊರಿಂದನ, ಹಗಲೆಲ್ಲ ಬರೀ ಜಗಳ ಮಾಡ್ಕೊಂಡ್ರೆ ಯಾಕೆ ಅಂತ ಹೇಳಿ, ಅವ್ನು ನನ್ನ ಗಂಡ ಬೇರೆ ಕರ್ಕೊಂಡೋದ್ರೆ ಅವನು ಸರಿ ಇರಲ್ಲ, ಕೆಟ್ಟ ಮೆಟ್ಟು ಹಿಡಿತಾನೆ ಅಂತ ಹೇಳಿ ಅವಳು ಹಿಂಗೆ ಮಾಡಿರೋದು. ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಬೋದು ಅಂತ ಹೇಳಿ ನನ್ನ ಕಂಡ್ರೆ ಆಗಲ್ಲ ಅವಳಿಗೆ, ಮನಸ್ಸಿನಾಗೆ ಕುದೀತೈತೆ. ಹಂಗಂದ್ರೆ ನಾಟಕ. ನೋಡೋಣ ಹೆಂಗಿರೋಣ ಅಂತ ಹೇಳಿ ಏನೋ ಒಂದು ಮಾಡೋಕೆ ಹೋಗ್ಯಾಳ, ಅದೇನೋ ಆಯ್ತು. ಅವಳೇ ಅನ್ಭವಿಸ್ತಾಳೆ ಬಿಡು. ಎಷ್ಟು ಹೇಳಿವಪ್ಪ, ಥೋ, ಏನು ಆ ಹುಡುಗಿನ ನೆನೆಸ್ಕೊಬಿಟ್ರೆ ನನಗೇನೋ ಭಾಳ ಬೇಜಾರಾಗುತ್ತಪ್ಪ ಇತ್ತೀಚೆಗೆ. ಅವಾಗ ಅವಳಂದ್ರೆ ನನಗೆ ಏ ಬಿಡತ್ತ, ಒಳ್ಳೆ ಹುಡುಗಿ ಸಿಕ್ಕಿದ್ಲು ಅಮ್ಮಂಗಾತು ನನಗೆ. ಅವಳು ಬೈಕೊಂಡಿರ್ತಾಳೆ, ಅವಳಿಗೆ ನಿನ್ನ ಕಂಡ್ರೆ ಆಗ್ತಿಲ್ಲ. ನೀನು ಇದ್ದರ್ನೆಲ್ಲ ಹೆಂಗ ನೋಡ್ತಾಳೆ. ನೀನು ಯಾವಾಗಪ್ಪ ನೀನು ನಮ್ಮ ಲವ ಕೊಡ್ತೀನಿ ಅಂತ ಹೇಳ್ದೋ, ಅಲ್ಲಿಗಿರ್ತಾಳೆ ಅಂತ ಹೇಳ್ದೋ, ಆವಾಗಿಂದ ಅವಳಿಗೆ ನಿನ್ನ ಮೇಲೆ ಸೇಡು ಬಂದ್ಬಿಡ್ತು ಕಣಮ್ಮ. ಅಯ್ಯೋ, ನಿನ್ನ ಮೇಲೆ ಐತಿ ಅನ್ಬೇಡ ಅವಳಿಗೆ ಮನಸ್ನಾಗೆ. ಇವಾಗ ಅವಳು ಎಷ್ಟೇ ನಮ್ಗೆ ಇದು ಮಾಡ್ಯಾಳಂದ್ರೂ ನಮ್ಗಾಲೆ ಅಯ್ಯೋ ಅಂದಂಗೆ ಆಗುತ್ತೆ ಮನ್ಸು. ಬಿಡತ್ಲಾಗ ಹೋಗ್ಲಿ ಪಾಪ, ಹೆಂಗ ಚೆನ್ನಾಗಿದ್ರೆ ಸಾಕು ಅಮ್ಮಂಗೆ ಆಗುತ್ತೆ. ನಾವು ನಮ್ಮ ಸಮರ್ಥನ ಮಕ ನೋಡ್ತೀವಿ ದೊಡಮ್ಮ, ಅವಳ ಮಕ ಏನು ನೋಡಲ್ಲ. ಆ ಹುಡುಗ ಒಳ್ಳೆಯವನು, ಆ ಹುಡುಗ ಒಳ್ಳೆಯವನಾಗಿರೋದ್ಕಿಂತನ ನಾವು ಬಿಡು ಅಂತ ಹೇಳಿ ಅವನ ಮಕ ನೋಡ್ಕೊಂಡು ನಾವು ಒಳ್ಳೇದು ಬಯಸ್ತೀವಿ. ಅವನು ಒಳ್ಳೆಯವನು ಕಂಡು ದೊಡಮ್ಮ ಇವತ್ತು, ಸುಮ್ಮನೆ ಇದು ಮಾಡಬಾರ್ದು. ಒಳ್ಳೆ ಹುಡುಗ, ಇವಾಗ ಇವಾಗ ಒಳ್ಳೆ ಬುದ್ಧಿ ಬಂದೈತಿ.
ಒಳ್ಳೆ ಬುದ್ಧಿ ಬಂದಿರೋದಕ್ಕೆ ಮತ್ತೆ ಹೆಂಡತಿ ಬುದ್ಧಿ ಕಲಿಸ್ಕೊಂಡು ಕರ್ಕೊಬಂದಿದ್ದು. ಅವಳಿಗೆ ಗೊತ್ತಾಗ್ದಂಗೆ ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು, ಅವಳಿಗೆ ಹಂಗೆ ಬುದ್ಧಿ ಕಲಿಸಿ ಅದಕ್ಕೆ ಮತ್ತೆ ಅವ್ನು ಕರ್ಕೊಂಬಂದಿದ್ದಿಲ್ಲಿ.
ಏನು ಶೀತಾ, ಏನೋ ಮಾತಾಡ್ತಾ ಇದ್ದೀರಾ?
ಏನಿಲ್ಲ ಕಣಪ್ಪ, ಹಿಂಗೆ ಸ್ನೇಹನ ಬಗ್ಗೆ ಮಾತಾಡ್ತಿದ್ವಿ. ಅವಳಿಗೆ ನಾನು ಇಲ್ಲಿ ಬಂದಿರೋದೇ ಇಷ್ಟ ಇಲ್ಲ, ಬೈಕೆಂತಿದ್ಲು ಅಂತ ಹೇಳಿ ಮಾತಾಡ್ತಿದ್ವಿ. ಹಿಂಗಿದ್ದಾಳೆ ನೋಡ್ಕೊಂಬಂದೆ.
ಹೋಗಿ ನೋಡ್ಕೊಂಬಂದೆ ವಶಿತ, ಚೆನ್ನಾಗೈತೆ. ಇನ್ನೂ ಏನು ಜಾಸ್ತಿ ಮಾತಾಡ್ತಿಲ್ಲ, ಜಾಸ್ತಿ ಮಾತಾಡೋ ಆಗಿಲ್ಲ ಅಂತೇಳಿ ಹೇಳವ್ರೆ. ಅವರಮ್ಮ ಇನ್ನೂ ನಿಮ್ಮಮ್ಮ ಎಲ್ಲರೂ ಬಂದಿದ್ರು, ಎಲ್ಲ ನೋಡ್ಕೊಂಡು ಬಂದ್ವಿ. ಜಾಸ್ತಿ ಜನ ಯಾರೂ ಇರಂಗಿಲ್ವಂತೆ ಅಲ್ಲಿ, ಅದಕ್ಕೆ ಅದೇ ಬಂದ್ವಿ. ಚೆನ್ನಾಗೈತೆ, ಪರವಾಗಿಲ್ಲ. ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಸುಮ್ಮನೆ ಬಿದ್ದು ಎಂಥ ಪೆಟ್ಟು ಮಾಡ್ಕೊಂಡಂಗಾಯ್ತು.
ಅದು ಹೆಂಗಾಯ್ತು ಏನು ಒಂದು ಗೊತ್ತಿಲ್ಲ. ಇದಕ್ಕಿದ್ದಂಗೆ ಯಾಕೋ ಜಾರಿದ್ಲಂತೆ, ದಬೋ ಅನ್ನಂಗೆ ಒಯ್ಕೊಂಡ್ ಬಿದ್ಲಂತೆ, ಕಲ್ಲಿತ್ತಂತೆ, ಕಲ್ಲಿಗೆ ಏಟಾಯ್ತಂತೆ ನೋಡಪ್ಪ. ಹೆಂಗೆ ಏಟ್ ಮಾಡ್ಕೊಂಡವಳೆ ಅವಳು, ಆ ಥರ ಜಾಸ್ತಿ ಆ ಥರ ಮಾಡ್ಕೊಂತಾಳೆ, ಅದಕ್ಕಾಗಿನೇ ಹಂಗೆ ಬಿದ್ದಿದ್ದಾಳೆ. ಹಂಗೈತಪ್ಪ ಸ್ನೇಹಮ್ಮ, ಸೆನಕೈತಿ?
ಚೆನ್ನಾಗೈತೆ, ಜಾಸ್ತಿ ಮಾತಾಡೋ ಆಗಿಲ್ಲ ಇನ್ನೂ. ಆಪರೇಷನ್ ಮಾಡಿದ್ದಾರೆ, ಚೆನ್ನಾಗೈತೆ, ಪರವಾಗಿಲ್ಲ. ಏನಂತ ತೊಂದರೆ ಇಲ್ಲ ಅಂತ ಹೇಳವ್ರೆ.
ಏ ಹೋಗಿ ಬೋಲಾತ್ರ ಬೋಲಾತ್ರ ಇಲ್ಲೇನೆ ಇಲ್ಲಿ ಬಟ್ಟೆ ಒಗೆಯತ್ತ ಹಂಗೇನೆ ಬೀಳ್ಬೇಕಾಗಿತ್ತು. ಅಲ್ಲಿ ಎರಡು ಮೂರು ಪಟ್ಟು ಜಾರಿ ಅವಳೆ ಆ ಥರ ಮಾಡ್ಕೊಂತಾಳೆ, ದಡ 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 ಮಾಡಕ್ಕೆ ಹೋಗ್ತಾಳೆ. ಆ ಥರ ಮಾಡ್ಕೊಂಡು ಜಲ್ ಮಾಡಿ ಇಕ್ಕ ಬಿಡೋಣ ಅಂಬ ತಕ ಮಾಡಕ್ಕೆ ಹೋಗ್ತಾಳೆ. ಬೈತೈತಿ, ಇಲ್ಲಾಂದ್ರೆ ನಮ್ಮ ಅತ್ತೆ ಮಾಡಲಿಲ್ಲ ಅಂದರೆ ಅಂತ ಹೇಳಿ ಏನಂಗೆ ದಡ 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 ದಡನ ಅರ್ಗ ಬರ್ಗ ಅರ್ಗ ಬರ್ಗ ಮಾಡಿಬಿಡ್ತಾಳೆ. ಏನು ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡಿರೋದವಳು. ಹ್ಞೂ ಅಂದ್ರೆ ಬೋಲ ಆ ಥರ ಹೇಳು. ಬೋಲು ಆ ಥರ ಯಪ್ಪ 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 ಜಲ್ದು ಮಾಡಿಬಿಡೋಣ ಅಂತ ಹೇಳಿ ಮಾಡಕ್ಕೆ ಹೋಗ್ತಾಳೆ. ಅರ್ಗ ಬರ್ಗ ಮಾಡೋರು ಹಂಗೆ ಗಬ ಗಬ ಮಾಡ್ತಾರೆ, ನೀಟಾಗಿ ಮಾಡೋರು ನೀಟ್ ಮೆಲ್ಲಕ್ಕೆ ಮಾಡ್ತಾರೆ. ಆ ಥರದಾಗ ಮಾಡ್ತಾಳೆ. ಹಂಗೆ ಜೋರ ಮಾಡಬೇಕು ಬದುಕ, ಆದರೆ ಹಂಗಲ್ಲ. ಅಂದ್ರೆ 5 ನಿಮ್ಷಕ್ಕೆ ಬಟ್ಟೆ ಒಗ್ದು ಹಾಕ್ತಾಳೆ. ಅದು ಹೆಂಗೆ ಒಗಿತಾಳೆ ಏನೋ, ಉಜ್ಜುತ್ತಾಳೋ ಒಗಿತಾಳೋ ಏನು. ಏ ಹೋಗು. ವಾಷಿಂಗ್ ಮಿಷಿನ್ಗೆ ಹಾಕ್ಬೇಡ ಅಂತ ಅಕ್ಕ ಹೇಳವಳಿ, ಅದು ಯಾಕೆ ಕೆಟ್ಟೈತೆ ಬಿಡು, ಅದನ್ನೇನು ರೆಡಿ ಮಾಡ್ಸೋದು ಏನು ಅಂತ ಅವಳು ಏನು 5 ನಿಮ್ಷಕ್ಕೆ ಒಗ್ದು ಹಾಕ್ಬಿಡ್ತಾಳೆ. ನೀಟಾಗಲ್ಲ ಏನಿಲ್ಲ, ಸುಮ್ಮನೆ ಎದ್ದೆದ್ದು ಎದ್ದೆದ್ದು ಒಣಗ ಹಾಕ್ಬಿಡ್ತಾಳೆ.
ಹೆಂಗೋ ಅತ್ಲಾಗ ಏನೋ ಕೆಲಸ ಮಾಡ್ಕೊಂಡು ಹೆಂಗೋ ಇತ್ತತ್ಲಾಗೆ. ಹಿಂಗಾದರೆ ಬಲ್ ಕಷ್ಟ ಹಾಸ್ಪಿಟ್ಲಾಗೆ. ಸಲ ಪಾಪ ಅಣ್ಣ, ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆ ಎಷ್ಟು ಕಷ್ಟಪಟ್ಟು ನೋಡ್ಕೊಂಡು, ಎಷ್ಟಾದರೂ ಪರವಾಗಿಲ್ಲ ನಾವು ತೋರಿಸ್ತೀವಿ ಅಂತ ಹೇಳಿ ಪಾಪ ಎಷ್ಟು ಕಷ್ಟಪಟ್ಟು ಅಲ್ಲೇ ಇದ್ದಾರೆ ಇವತ್ತು. ಕಷ್ಟಕ್ಕೆ ಏನಾದರೂ ಅಂತ ಹುಡುಗಿಗೆ ಗೊತ್ತಾಗ್ಬೇಕು ಇವತ್ತು. ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಗೊತ್ತೇ ಇವತ್ತು ತೋರ್ಸೋಕ್ಕೆ. ಏ ನೀನು ಹಾಸ್ಪಿಟ್ಲಾಗೆ ಸುಮ್ಮನೆ ಅಲ್ಲ, ಯಾರಪ್ಪ ದೇವ್ರೇ ಅಮ್ಮಂಗಾಗುತ್ತೆ, ಇರೋಕ್ಕಾಗಲ್ಲ. ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಎಷ್ಟೊತ್ತಿಗೆ ಮನೆಗೆ ಬರ್ತೀವೋ ಅನಿಸುತ್ತೆ ನನಗೆ ಹೋಗಿದ್ದಕ್ಕೆ. ಅಣ್ಣ ದುಡ್ಡು ಪಡ್ಡು ಬೇಕಾದರೆ ಫೋನ್ ಮಾಡೋ, ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿ ಅಣ್ಣ ಇಂತ ಮಾತಾಡಿ ನಾನು ಅದೇ ಬಂದೆ. ಹೊಸಾರು ಇನ್ನೇನು ಕಲಿ ಯಾರು ತಮ್ಮದೇನು ಇಲ್ಲ ಅಂತ ಹೇಳಿ ಅದಕ್ಕೆ ಅದೇ ಬಂದೆ.
ಅದೇ ಮತ್ತೆ ಹೇಳು, ಅಲ್ಲೇನು ಯಾರ ತಮ್ಮದಿ ಆತೂ ಇಲ್ಲ, ಅವ್ರ ಪಾಡಿಗೆ ಅವರು ಇರ್ತಾರೆ. ಸುಮ್ಮನೆ ನೋಡ್ಕೋಬೇಕು, ದುಡ್ಡು ಒಂದು ಇಕ್ಬೇಕಷ್ಟೇ. ಎಲ್ಲ ಡಾಕ್ಟ್ರು ಕೊಡ್ತಾರೆ, ಎಲ್ಲನ ಪ್ರತಿಯೊಂದೂ ಮೆಡಿಸನ್ಗಳೆಲ್ಲನ ಡಾಕ್ಟ್ರು ಕೊಡ್ತಾರೆ. ಎಲ್ಲ ತಂದು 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 ಬಾಟ್ಲಿಗಳು, ಇಂಜೆಕ್ಷನ್ನು ಎಲ್ಲ ಹಾಕ್ತಿರ್ತಾರೆ. ಅವ್ರು ನೋಡ್ಕೊಂತಾರೆ. ನಾವೇನು ಯಾರಾನ ಒಬ್ರು ಪೇಷಂಟ್ನಾಗೆ ಅಂತ ಇರ್ಬೇಕು. ಚೆನ್ನಾಗಿಲ್ದಾರ ಕಡೆಗಳಾರು ಅಂತೇಳಿ ಒಬ್ರು ಇರಬೇಕು. ಏನ್ಕನ ಬೇಕಂದರೆ ಆತನ ಹೇಳ್ತಾರೆ, ತರಕು ಮಾಡೋಕು ಇರಬೇಕು. ಊಟ ಉಣ್ತಾಳೇನಪ್ಪ?
ಏ ಇಲ್ಲ, ಊಟ ಇಲ್ಲ ಇನ್ನು. ನಿನ್ನೆ 2-3 ದಿವಸ ಊಟ ಕೊಡೋಣ, ಯಾಕಂದ್ರೆ ಆಪ್ರೇಷನ್ ಆಗಿರೋದಲ್ಲಮ್ಮ, ಊಟ ಕೊಡಲ್ಲ ಅನಿಸುತ್ತೆ.
ಎಲ್ಲಿ ಪಾಪ, ಇಲ್ಲಿ ನೋಡ ಬೆನ್ನಾಗೆ ಹಿಂಗೆ ಮನಿಕೆಂಡಳು, ಹಿಂಗೆ ಮನಿಕೆಂಡಳು.
ಬೆನ್ನಿಂತಾಗಂತೆ ಕಣಮ್ಮ ಒಂದು ಸ್ವಲ್ಪ, ಅದು ಎಲ್ಲಂತ ಗೊತ್ತಿಲ್ಲ, ನಾನು ನೋಡಲಿಲ್ಲ. ಬೆನ್ನಿಂತಾಗೆ ಏನಾಗಲ್ಲ ಹಂಗೆ ಮನಿಕೊಂಡ್ರು ಅಂತ ಹೇಳ್ತಿದ್ರು. ಹಿಂಗೆ ಮನಗಿಸಿ ಆಪ್ರೇಷನ್ ಮಾಡಿದ್ರಂತೆ, ಹಿಂಗೆ ಸೈಡ್ನಾಗೆ ಇರ್ಬೋದು, ಏನಾಗಲ್ಲ ಅಂತ ಹೇಳಿ ಹೇಳ್ತಿದ್ಲು. ಸೈಡಾಗೆ ಸ್ವಲ್ಪ ಅಂತ ಹೇಳಿ ಏನೋ ಹೇಳ್ತಿತ್ತು ನಮ್ಮ ಶೀತಾತ್ಗೆ.
ಅಯ್ಯೋ, ಬೋಲ್ ಕಷ್ಟ. ಒಂದು ಸತಿ ಏನೋ ಒಂದು ಈಟು ಅನುಭವಿಸ್ತಾ ಇದೀವಿ ಅಂದರೆ ಬೋಲ್ ಕಷ್ಟ ನೋವು ಅನುಭವಿಸೋದು. ಯಪ್ಪ ಯಪ್ಪ ಯಪ್ಪ, ಭಾಳ ಕಷ್ಟ ಅದು. ಸ್ವಲ್ಪ ಅಲ್ಪ ಸ್ವಲ್ಪ ನೋವು ಇದ್ದೇ ಇರುತ್ತೆ. ಒಂದು ಸತಿ ನೋವು ತಿಂದಿದ್ದೀವಿ ಅಂದರೆ ಯಪ್ಪ, ಭಾಳ ಕಷ್ಟ ಜೀವನ. ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಯಾವ ಸಮಯದಾಗ ಏನು ಬರುತ್ತೋ ಏನೋ, ಯಾವ ಮನುಷ್ಯನಿಗೆ ಏನು ಕಷ್ಟ ಬರುತ್ತೋ, ಯಾವ ಮನುಷ್ಯನಿಗೆ ಏನು ಸುಖ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಪ್ಪ ದೇವ್ರೆ, ಎಂಥ ಯಾರಿಗೂ ಕಷ್ಟ ಕೊಡಬೇಡಪ್ಪ ದೇವ್ರೆ ಅಂತೀನಿ ನಾನು. ಇಂಥ ಶತ್ರುಗಳಿಗೂ ಸಹ ಕಷ್ಟ ಕೊಡಬೇಡ ಅಂತ ಹೇಳ್ತೀನಿ. ಹೊಸಿತನ್ನ ಬೈಕೊಂಡ್ರೆ ಅದಕ್ಕೆ ಅವಳಿಗೆ ಹಿಂಗೆ ಹಾಕಿರೋದು. ಚೆಂದಾಗಿ ಬೈಕೆ ಮಾಡು, ಅಲ್ಲಿ ಕಡ್ಕ ಮಾಡು. ಇವಳು ಬಂದಿರೋದ್ಕೊಳ್ಳೆ ಸಹಿಸ್ಕೊಂಬಕ್ಕಾಗ್ತಿಲ್ಲ, ಬೈಕೊಂಡು ಎಲ್ಲ ಹೋಗ್ಯವಳೆ, ಅದಕ್ಕೆ ಹಿಂಗಾಗಿರೋದು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.